ನಮಸ್ಕಾರ ಸ್ನೇಹಿತರೆ, ಜಗತ್ತಿನಲ್ಲಿ ಅತ್ಯಂತ ವೇಗವಾಗಿ ಹಾರುವ ಹಕ್ಕಿ ಯಾವುದು? ಆಪ್ಷನ್: ಫಾಲ್ಕನ್, ಹದ್ದು, ಕಾಗೆ, ಪಾರಿವಾಳ. ಸರಿಯಾದ ಉತ್ತರ ಫಾಲ್ಕನ್. ಎರಡನೇ ಪ್ರಶ್ನೆ, ಪ್ರಪಂಚದಲ್ಲಿ ಅತಿ ಹೆಚ್ಚು ಆಹಾರವನ್ನು ಸೇವಿಸುವ ಸಮುದ್ರ ಪ್ರಾಣಿ ಯಾವುದು? ಆಪ್ಷನ್ಸ್: ಜಲ್ಲಿ ಮೀನು, ನೀಲಿ ತಿಮಿಂಗಲ, ಕಾಡು ಮೀನು, ಟ್ಯೂನ್ ಮೀನು. ಸರಿಯಾದ ಉತ್ತರ ನೀಲಿ ತಿಮಿಂಗಲ. ಮೂರನೇ ಪ್ರಶ್ನೆ, ಜೀವನವನ್ನು ಬದಲಿಸಲು ಬೆಳಿಗ್ಗೆ ಎಷ್ಟು ಗಂಟೆಗೆ ಎದ್ದೇಳಬೇಕು? ಆಪ್ಷನ್ಸ್: 5 ಗಂಟೆ, 6 ಗಂಟೆ, 4 ಗಂಟೆ, 7 ಗಂಟೆ. ಸರಿಯಾದ ಉತ್ತರ 5 ಗಂಟೆ. ಮುಂದಿನ ಪ್ರಶ್ನೆ, ಹುಟ್ಟಿದ 2 ತಿಂಗಳ ಕಾಲ ಮಲಗುವ ಪ್ರಾಣಿ ಯಾವುದು? ಆಪ್ಷನ್: ಸಿಂಹ, ಕರಡಿ, ಹುಲಿ, ಆನೆ. ಸರಿಯಾದ ಉತ್ತರ ಕರಡಿ. ಮುಂದಿನ ಪ್ರಶ್ನೆ, ಕರ್ನಾಟಕದ ವಿದ್ಯಾವರ್ಧಕ ಸಂಘ ಎಲ್ಲಿದೆ? ಆಪ್ಷನ್ಸ್: ಮೈಸೂರು, ಧಾರವಾಡ, ಬೆಂಗಳೂರು, ಮಂಗಳೂರು. ಸರಿಯಾದ ಉತ್ತರ ಧಾರವಾಡ. ಮುಂದಿನ ಪ್ರಶ್ನೆ, ಹುಳುಗಳು ಬಾರದ ಹಣ್ಣು ಯಾವುದು? ನಿಮ್ಮ ಆಪ್ಷನ್: ಸಪೋಟ, ದಾಳಿಂಬೆ, ಬಾಳೆಹಣ್ಣು, ಕಿತ್ತಳೆ ಹಣ್ಣು. ಸರಿಯಾದ ಉತ್ತರ ಬಾಳೆಹಣ್ಣು. ಮುಂದಿನ ಪ್ರಶ್ನೆ, ನಮ್ಮಿಂದ ಕಸಿದುಕೊಳ್ಳಲಾಗದ ವಸ್ತು ಯಾವುದು? ಆಪ್ಷನ್ಸ್: ಚಿನ್ನ, ಬೆಳ್ಳಿ, ಹಣ, ವಿದ್ಯೆ. ಸರಿಯಾದ ಉತ್ತರ ವಿದ್ಯೆ. ಮುಂದಿನ ಪ್ರಶ್ನೆ, ಜಗತ್ತಿನಲ್ಲಿ ಎಷ್ಟು ಸಾಗರಗಳಿವೆ? ಆಪ್ಷನ್ಸ್: 5, 8, 10, 12. ಸರಿಯಾದ ಉತ್ತರ 5. ಮುಂದಿನ ಪ್ರಶ್ನೆ, ಯಾವ ಗ್ರಹವನ್ನು ಕೆಂಪು ಗ್ರಹ ಎಂದು ಕರೆಯಲಾಗುತ್ತದೆ? ಆಪ್ಷನ್ಸ್: ಶುಕ್ರ ಗ್ರಹ, ಶನಿ ಗ್ರಹ, ಮಂಗಳ ಗ್ರಹ, ಬುಧ ಗ್ರಹ. ಸರಿಯಾದ ಉತ್ತರ ಮಂಗಳ ಗ್ರಹ. ಮುಂದಿನ ಪ್ರಶ್ನೆ, ದೀಪಗಳ ಹಬ್ಬ ಎಂದು ಯಾವ ಹಬ್ಬವನ್ನು ಕರೆಯಲಾಗುತ್ತದೆ? ಆಪ್ಷನ್ಸ್: ಯುಗಾದಿ, ದೀಪಾವಳಿ, ಸಂಕ್ರಾಂತಿ, ಕ್ರಿಸ್ಮಸ್.
ಸರಿಯಾದ ಉತ್ತರ ದೀಪಾವಳಿ. ಮುಂದಿನ ಪ್ರಶ್ನೆ, ಮೈಸೂರಿನಲ್ಲಿ ಎಷ್ಟು ಮುಸ್ಲಿಮರಿದ್ದಾರೆ? ಆಪ್ಷನ್ಸ್: 22%, 25%, 18%, 30%. ಸರಿಯಾದ ಉತ್ತರ 22%. ಮುಂದಿನ ಪ್ರಶ್ನೆ, 2025ರ ದಸರಾ ಉತ್ಸವ ಯಾವ ದಿನಾಂಕ? Options: October 1, October 2, October 3, October 4. ಸರಿಯಾದ ಉತ್ತರ ಅಕ್ಟೋಬರ್ 2.